ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆ ಮಕರ ರಾಶಿಯವರ ಆಗುಹೋಗಿನ ಬಗ್ಗೆ, ಮಕರ ರಾಶಿಯವರು ಈ ತಿಂಗಳು ಯಾವ ವಿಚಾರದ ಬಗ್ಗೆ ಎಚ್ಚರಿಕೆ ಹೆಜ್ಜೆ ನೀಡತಕ್ಕಂಥದ್ದು, ಮಕರ ರಾಶಿಯವರಿಗೆ ಗುರುವಿನ ಅನುಗ್ರಹದಿಂದ ಯಾವ ರೀತಿಯ ಲಾಭದಾಯಕವಾಗುತ್ತೆ ಈ ಮಾಸ ಅಂತೇಳಿ ತಿಳಿಸ್ಕೊಡ್ತೇನೆ. ಪ್ರಮುಖ ಮಕರ ರಾಶಿಯವರಿಗೆ ಖಂಡಿತವಾಗಿಯೂ ಈ ಮಾಸ ಲಾಭದಾಯಕ ಮಾಸ. ಉದ್ದೇಶ ಅಂದರೆ ಗುರುವಿನ ಅನುಗ್ರಹದೊಂದಿಗೆ ಈ ಮಾಸ ಪ್ರಮುಖ ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗವನ್ನು ಆ ಗುರುವಿನ ಅನುಗ್ರಹದಿಂದ ಪಡೆಯತಕ್ಕಂಥದ್ದು. ಖಂಡಿತವಾಗಿಯೂ ಈ ವಾರ ಸ್ವಲ್ಪ ಉದ್ಯೋಗದ ಅವಕಾಶವನ್ನು ಯಾರು ಮಕರ ರಾಶಿ ಹುಡುಕ್ತಾ ಇದ್ದೀರಾ, ತುಂಬ ಜನ ಅನ್ಕೊಳ್ತಿರ್ತೀರ, ಎಷ್ಟೇ ಹುಡುಕಿದ್ರು ಕೂಡ ಜಾಬ್ ಸಿಗ್ತಾ ಇಲ್ಲ, ಜಾಬ್ ಸಿಕ್ಕಿದ್ರು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ಕೆಲಸದಲ್ಲಿ ಮಾಡತಕ್ಕಂಥ ನಾವು ಯಾವುದೇ ಉದ್ಯೋಗ ಅಥವಾ ವ್ಯಾಪಾರ ವ್ಯವಹಾರ ಆಗಿರ್ಬೋದು, ಮನಸ್ಸಿಗೆ ತೃಪ್ತಿ ಕೊಡಬೇಕು. ಯಾವ ಕೆಲಸ ಮನಸ್ಸಿಗೆ ತೃಪ್ತಿ ಕೊಡೋದಿಲ್ವೋ ಖಂಡಿತವಾಗಿಯೂ ಆ ಕೆಲಸದಲ್ಲಿ ನೀವು ಎಷ್ಟೇ ಕೆಲಸ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಿದ್ರು ಕೂಡ ಏನೋ ಒಂಥರ ಕಳ್ಕೊಂಡಿದ್ದ ಮನಸ್ಥಿತಿ ಇರುತ್ತೆ. ಸೊ ಅಂಥ ಮನಸ್ಥಿತಿಗಳನ್ನು ನೀವು ಎದುರಿಸ್ತಾ ಇರ್ತೀರ ಮಕರ ರಾಶಿಯವರು. ಅಂಥವರಿಗೆ ಈ ಮಾಸದಲ್ಲಿ ಖಂಡಿತ ಉತ್ತಮ ಉದ್ಯೋಗದ ಅವಕಾಶಗಳು ಭಗವಂತ ಕರುಣಿಸಿಕೊಟ್ಟಿದ್ದಾನೆ. ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ನಿಮ್ಮ ಮಕ್ಕಳಿಂದ ಅತ್ಯುತ್ತಮ ಸಾಧನೆಯನ್ನು ಮಾಡತಕ್ಕಂಥದ್ದು ನಿರೀಕ್ಷೆಯನ್ನು ಮಾಡ್ಬೋದು. ಅಂದರೆ ನಿಮ್ಮ ಮಕ್ಕಳು ವಿದ್ಯಾಕ್ಷೇತ್ರದಲ್ಲಿ, ಪ್ರಮುಖ ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತಾರೆ. ಆ ಸಾಧನೆ ನಿಮಗೆ ಸಮಾಧಾನವನ್ನು ತಂದುಕೊಡುತ್ತೆ. ಅದೇ ರೀತಿ ನೀವು ಮಾಡತಕ್ಕಂಥ ಕೆಲಸ ಕಾರ್ಯ ವ್ಯಾಪಾರ ಕ್ಷೇತ್ರಗಳಲ್ಲಿ ನಿಮ್ಮ ಕುಟುಂಬದವರು ಬೆಂಬಲವಾಗಿ ನಿಂತ್ಕೊಂಡು ನಿಮಗೆ ಸಹಾಯವನ್ನು ಮಾಡ್ತಾರೆ. ಅದು ನಿಮ್ಮ ಆತ್ಮಸ್ಥೈರ್ಯವನ್ನು ಯಥೇಚ್ಛವಾಗಿ ವೃದ್ಧಿ ಮಾಡತಕ್ಕಂಥದ್ದು. ಆತ್ಮೀಯ ಸ್ನೇಹಿತರ ಭೇಟಿಯಿಂದ ಮನಸ್ಸಿಗೆ ಸಂತೋಷ ಉಂಟಾಗತ್ತೆ. ಹಾಗೂ ದೂರದ ಪ್ರಯಾಣವನ್ನು ಮಾಡುವ ಮುಖಾಂತರ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋ ಮುಖಾಂತರ ಮನಸ್ಸಿಗೆ ಏನೋ ವಿಧವಾದ ಒಂಥರ ಸಂತೋಷ, ಸಂಭ್ರಮ, ಪ್ರಮುಖವಾಗಿ ನಿಮ್ಮ ಆತ್ಮಸ್ಥೈರ್ಯ ವೃದ್ಧಿ ಆಗತಕ್ಕಂಥದ್ದು. ಯಾರಿಗೆ ಹಿತಶತ್ರುಗಳ ಕಾಟವಿತ್ತೋ, ಮಕರ ರಾಶಿಯವ್ರಿಗೆ ತುಂಬ ಜನಕ್ಕೆ ಇದು ಕಾಟಗಳಿರುತ್ತೆ. ತುಂಬ ಜನ ನನ್ನ ಬಳಿ ಬಂದ ಕೂಡ ಹೇಳ್ಕೊಂಡಿದ್ದೀರಾ, ಗುರುಗಳೇ ನನಗೆ ನನ್ನ ಮನೆಯವರು ಎಷ್ಟು ಪ್ರೀತಿಯನ್ನು ಕೊಡ್ತಾರೋ ಅಷ್ಟೇ ಹಿತಶತ್ರುಗಳ ಕಾಟವೂ ಕೂಡ ಇದೆ. ಅದು ದಾಯಾದಿಗಳ ಕಲಹ ಆಗಿರ್ಬೋದು, ಕೌಟುಂಬಿಕ ವಿಚಾರ ಭಿನ್ನಾಭಿಪ್ರಾಯಗಳಾಗಿರ್ಬೋದು, ನೆರೆಹೊರೆಯವರ ಸ್ವಲ್ಪ ಮಟ್ಟಿನ ತೊಂದರೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ಮಕರ ರಾಶಿಯವರು ಎದುರಿಸಿದ್ದಾರೆ. ಹಾಗಾಗಿ ಈ ಮಾಸ ಅಂಥ ಶತ್ರುಗಳನ್ನು ಜಯಿಸ್ತೀರಾ, ಶತ್ರುಗಳ ವಿರುದ್ಧ ನಿಮ್ಮ ಜಯತ್ವ ಪ್ರಾಪ್ತವಾಗತ್ತೆ, ಮನಸ್ಸಿಗೆ ಸಮಾಧಾನವನ್ನು ನೀವು ತಂದುಕೊಳ್ತೀರಾ. ಅದೇ ರೀತಿ ಪ್ರಮುಖ ಕ್ರೀಡಾಪಟುಗಳಿಗೆ ಈ ಮಾಸ ಲಾಭದಾಯಕ ಮಾಸ. ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಈ ಮಾಸದಲ್ಲಿ ನೀವು ಮಾಡ್ಬೋದು. ಜೊತೆಗೆ ನಿಮ್ಮ ಕ್ರೀಡಾಸಕ್ತಿಯನ್ನು ಗುರುತಿಸಿ ಒಳ್ಳೆಯ ಪ್ರಶಂಸೆ ನುಡಿಗಳು, ಅದೇ ರೀತಿ ಯಥೇಚ್ಛವಾಗಿ ನಿಮಗೆ ಅವಕಾಶ ಕೂಡ ಲಭಿಸುತ್ತೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಬ್ಯಾಂಕ್ ನೌಕರರಿಗೆ ಈ ಮಾಸ ಕೊಂಚ ಮಟ್ಟಿಗೆ ಒತ್ತಡದ ಮಾಸವಾಗಿರುತ್ತೆ. ಕೆಲಸ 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 ಅಂದ್ಕೊಂಡು ನಿಮ್ಮ ಪರ್ಸ್ನಲ್ ಲೈಫ್ನೇ ಮರ್ತುಬಿಟ್ಟಿರ್ತೀರ. ಸೊ ಹಾಗಾಗಿ ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ಸ್ವಲ್ಪ ಬ್ಯಾಂಕಿನ ಅಧಿಕಾರಿಗಳು, ಉದ್ಯೋಗಿಗಳಿಗೆ ಅಧಿಕವಾದ ಕೆಲಸದ ಒತ್ತಡವೇ ಇರುತ್ತೆ. ಹಾಗೂ ಯಾರು ಈವೆಂಟ್ ಮ್ಯಾನೇಜ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ಈವೆಂಟ್ ಮ್ಯಾನೇಜ್ಮೆಂಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ಅಲಂಕಾರಿಕ ವಸ್ತುಗಳನ್ನು ಯಾರು ವ್ಯಾಪಾರ ವ್ಯವಹಾರ ಮಾಡ್ತಿದ್ದೀರಾ, ಫೋಟೋಗ್ರಾಫರ್ಸ್ಗಳಿಗೆ ಈ ಮಾಸ ಲಾಭದಾಯಕ ಮಾಸ. ಈ ಮಾಸದ ಕೊನೆಯ ದಿನಗಳಲ್ಲಿ ಖಂಡಿತವಾಗಿಯೂ ಒಳ್ಳೆಯ lakshmi ಅನುಗ್ರಹ ನಿಮ್ಮದಾಗತ್ತೆ. ಶುಭ ಸಮಾರಂಭದಲ್ಲಿ ಭಾಗವಹಿಸುವ ಮುಖಾಂತರ ಮಕರ ರಾಶಿಯವರಿಗೆ ಏನೋ ವಿಧವಾದ ಕೌಟುಂಬಿಕ ಭಿನ್ನಾಭಿಪ್ರಾಯಗಳು ದೂರವಾಗತ್ತೆ. ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯುವ ಮುಖಾಂತರ ಮನಸ್ಸಿಗೆ ಸಂತೋಷ ಕೂಡ ಆಗತ್ತೆ. ಹಾಗೆಯೇ ನಿಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ಒಂದು ಸಣ್ಣ ಮುಸುಕಿನ ಗುದ್ದಾಟವಾಗಿರುತ್ತಂದರೆ ಸಣ್ಣದಾಗಿ ಮುನಿಸ್ಕೊಂಡಿರ್ತೀರ. ಆ ಮುನುಸುಗಳೆಲ್ಲವೂ ದೂರವಾಗಿ ಖಂಡಿತವಾಗಿಯೂ ಅವರೊಂದಿಗೆ ಹಿಂದೆ ಇದ್ದಂಥ ಬಾಂಧವ್ಯ ಅದೇ ರೀತಿ ಮತ್ತೆ ಮುಂದುವರಿಯತಕ್ಕಂಥದ್ದು, ಹಾಗೆಯೇ ಮನಸ್ಸಿಗೆ ನೆಮ್ಮದಿ ಸಿಗತಕ್ಕಂಥದ್ದು. ಸೊ ಕೊನೆಯ ವಿಡಿಯೋದಲ್ಲಿ ಅಂದರೆ ಇಂದಿನ ಸಂಚಿಕೆಯಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನನಗೆ ತುಂಬ ಕಷ್ಟವಿದೆ ಗುರುಗಳೇ, ನನಗೆ ಗಂಡ ಇಲ್ಲ, ಹಾಗೂ ನಾನು ಎಲ್ಲ ರೀತಿಯ ಕಷ್ಟಗಳಿಂದ ತುಂಬ ನರಳ್ತಾ ಇದ್ದೇನೆ, ಜೀವನವೇ ಸಾಕಾಗ್ಬಿಟ್ಟಿದೆ ಅಂಥೇಳಿ. ಅಮ್ಮ, ಖಂಡಿತವಾಗಿಯೂ ಯಾವುದೇ ರೀತಿಯ ಧೈರ್ಯವನ್ನು ಕುಂದತಕ್ಕಂಥದ್ದು ಬೇಡ. ಸಾಕ್ಷಾತ್ ಭಗವಂತನೇ ನಿಮ್ಮೊಂದಿಗಿದ್ದಾನೆ ಅಂತ ಅಂದ್ಕೊಳ್ಳಿ. ಅಂದರೆ ನಾವು ಈ ಲೌಕಿಕ ಜೀವನದಲ್ಲಿ ಅಂದ್ಕೊಳ್ತೀವಿ, ಅವರು ನಮ್ಮವರು, ಇವರು ನಮ್ಮವರು, ಅವ್ರು ನನ್ನ ಕಷ್ಟಕ್ಕಾಗ್ತಾರೆ, ಇವರು ನನ್ನ ಸುಖಕ್ಕಾಗ್ತಾರೆ. ತಿಳಿದಿರಲಿ, ಯಾವುದೇ ವ್ಯಕ್ತಿ ಆಗಿರ್ಬೋದು, ಅದು ನನ್ನನ್ನು ಸಹಿತ ನಿಮ್ಮನ್ನು ಸಹಿತ ಅಥವಾ ಯಾರೇ ಆಗಿರ್ಬೋದು, ಸಹಾಯವನ್ನು ಒಂದು ಪ್ರಮಾಣದಲ್ಲಿ ಇಷ್ಟೇ ಮಾಡೋಕ್ಕೆ ಸಾಧ್ಯ, ಅದಕ್ಕಿಂತ ಮೀರಿ ಯಾರೂ ಸಾಧ್ಯ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನನ್ನ ಗಂಡನೇ ಆಗಿರಲಿ, ಹೆಂಡತಿ ಆಗಿರಲಿ, ಮಗ ಆಗಿರಲಿ, ಮಗಳಾಗಿರಲಿ, ತಾಯಿ ಆಗಿರಲಿ, ತಂದೆ ಆಗಿರಲಿ, ಯಾರೇ ಆಗಿರಲಿ, ಒಂದು ಲಿಮಿಟ್ವರೆಗೂ ಅಂತ ನೀವು ಪದ ಬಳಸ್ತೀರ ಗೊತ್ತಾ, ಒಂದು ಲಿಮಿಟ್ವರೆಗೂ ನಾನು ಸಹಾಯ ಮಾಡ್ತೀನಪ್ಪ, ಅದ್ರ ಮೇಲೆ ಕೂಡ ಕಷ್ಟಕರ. ಖಂಡಿತವಾಗಿಯೂ ಈ ಮನಸ್ಥಿತಿ ಎಲ್ಲರಿಗೂ ಬರುತ್ತೆ. ಹಾಗಾಗಿ ನಾವು ಬರ್ಬೇಕಾದ್ರೆ ಒಬ್ಬರೇ ತಾನೇ ಬಂದಿದ್ದು, ಹೋಗಬೇಕಾದ್ರೂ ಒಬ್ಬರೇ. ಅದರ ಮಧ್ಯದಲ್ಲಿ ನನಗೆ ಅವರು ಬೇಕು ಆಸರೆ, ಇವ್ರ ಆಸರೆ ಇರಬೇಕು, ಆಗಿರಬೇಕು ಅಂತ ಅಪೇಕ್ಷೆ ಮಾಡ್ತೀವಿ. ಪ್ರತಿಯೊಬ್ಬ ಮನುಷ್ಯ ಅಪೇಕ್ಷೆಯನ್ನು ಮಾಡ್ತಾನೆ, ನಾನು ಒಪ್ಕೊಳ್ತೀನಿ. ಆದರೆ ಭಗವಂತನೇ ನನ್ನ ಜೊತೆಗಿದ್ದಾನೆ ಅಂತ ಯಾರು ಅಂದ್ಕೊಳ್ತಾರೋ ಖಂಡಿತವಾಗಿಯೂ ಅವರಿಗೆ ಕಷ್ಟಗಳೇ ಅವರ ಬಳಿ ಸುಳಿಯೋದಿಲ್ಲ. ಹಾಗಾಗಿ ಖಂಡಿತವಾಗಿಯೂ ನಿಮಗಿರತಕ್ಕಂಥ ಕಷ್ಟಗಳು ದೂರವಾಗಲಿ. ಪ್ರಮುಖ ಮನೆದೇವರ ಆರಾಧನೆ ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ. ಹತ್ರದಲ್ಲಿ ಮನೆದೇವರ ದೇವಸ್ಥಾನ ಇದ್ರೆ ಹೋಗಿ ದರ್ಶನವನ್ನು ಮಾಡತಕ್ಕಂಥದ್ದು, ಅಥವಾ ನಿಮ್ಮ ಮನೆದೇವರ ದೇವಸ್ಥಾನ ಸ್ವಲ್ಪ ನಿಮಗೆ ಕೊಂಚ ಹತ್ರದಲ್ಲಿದ್ದರೆ ಅಲ್ಲಿಗೆ ಹೋಗಿ ಕ್ಷೇತ್ರದಲ್ಲಿ ಒಂದಿನ ಕ್ಷೇತ್ರವಾಸವನ್ನು ಮಾಡಿ, ಅಂದರೆ ಒಂದಿನ ಅಲ್ಲೇ ತಂಗಿದ್ದು ಭಗವಂತನಿಗೆ ಶಕ್ತಿಯನುಸಾರ ಪೂಜೆಯನ್ನು ಅಥವಾ ಸೇವೆಯನ್ನು ಮಾಡಿ ತದನಂತರ ಬನ್ನಿ. ಖಂಡಿತ ತಾಯಿ ನಿಮಗೆ ಒಳ್ಳೆಯ ಆರೋಗ್ಯ ವೃದ್ಧಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಒಂದು ಅಂದ್ಕೊಳ್ಳಿ, ಸದಾಕಾಲ ಭಗವಂತ ನನ್ನ ಜೊತೆಗಿದ್ದಾನೆ ಅಂತ. ಯಾವುದೇ ರೀತಿಯ ಕಷ್ಟಗಳು, ಒಂಟಿತನ ಅಥವಾ ಸಮಾಜದಲ್ಲಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ ಅಂತ ಒಂದು ಮನಸ್ಥಿತಿ ಇರುತ್ತಲ್ಲ, ಅದು ನಿಮ್ಮಿಂದ ದೂರವಾಗತಕ್ಕಂಥದ್ದು. ಮಕರ ರಾಶಿಯವರು ಪ್ರಮುಖವಾಗಿ ಈ ಮಾಸದಲ್ಲಿ ನಿಮ್ಮ ವರ್ತನೆಯ ಮೇಲೆ ಗಮನ ಹರಿಸತಕ್ಕಂಥದ್ದು, ಆಡತಕ್ಕಂಥ ಮಾತುಗಳು ಯಥೇಚ್ಛವಾಗಿ ಜನರೊಂದಿಗೆ ನಿಷ್ಠೂರವನ್ನು ಮಾಡತಕ್ಕಂಥದ್ದು ಹಾಗೂ ಭಿನ್ನಾಭಿಪ್ರಾಯಗಳಿಗೆ ಎಡೆ ಮಾಡಿಕೊಡುತ್ತೆ. ಅಂದರೆ ನಾವೆಲ್ಲರೂ ನಮ್ಮವರೇ ಅಂಥೇಳಿ ತುಂಬ ಸಲಿಗೆಯಿಂದ ಮಾತಾಡ್ಬಿಡ್ತೇವೆ. ಆ ಸಲಿಗೆ ನಮಗೆ ಸಂಕಷ್ಟವನ್ನು ತಂದುಕೊಟ್ಬಿಡ್ತೇವೆ ಒಂದೊಂದ್ಸಲ. ಅಂದರೆ ಯಾವ ಸ್ಥಳದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದ್ರ ಮೇಲೆ ಜೀವನ ನಿರ್ಧಾರವಾಗಿರುತ್ತೆ. ನಾವೇನು ಮಾಡ್ಬಿಡ್ತೀವಿ, ತುಂಬ ಆತ್ಮೀಯರು ಅಂತೇಳಿ ಸಭೆಯಲ್ಲಿದ್ದಾಗಲೂ ಅದೇ ರೀತಿ ಮಾತಾಡಿಸ್ತೀವಿ, ಜೊತೆಗೆ ಒಬ್ಬರೇ ಇದ್ದಾಗಲೂ ಅದೇ ರೀತಿ ಮಾತಾಡಿಸ್ತೀವಿ, ದೊಡ್ಡ ಫಂಕ್ಷನಲ್ಲೂ ಅದೇ ಥರ ಮಾತಾಡಿಸ್ತೀವಿ, ಸ್ಟೇಜ್ ಮೇಲೂ ಹಾಗೆ ಮಾತಾಡಿಸ್ತೀವಿ. ಖಂಡಿತ ಆ ಥರ ಈ ಕಲಿಯುಗದಲ್ಲಿ ಬದುಕತಕ್ಕಂಥದ್ದು ಕೊಂಚ ಮಟ್ಟಿಗೆ ಕೆಲವರಿಗೆ ಕಷ್ಟವಾಗತ್ತೆ. ಸೊ ಆ ಕಷ್ಟ ನಿಮ್ಮನ್ನ ಇರುಸು ಮುರುಸು ಅಂದರೆ ಮುಜುಗರ ಮಾಡತಕ್ಕಂಥ ಸನ್ನಿವೇಶಗಳನ್ನ ಮಕರ ರಾಶಿಯವರಿಗೆ ತಂದು ಬಿಡುತ್ತೆ. ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ಪ್ರಮುಖ ನೀವು ಆಡತಕ್ಕಂಥ ಮಾತುಗಳಿಂದಲೇ ನೀವು ಭಿನ್ನಾಭಿಪ್ರಾಯಗಳನ್ನು ಜನರೊಂದಿಗೆ ಮಾಡ್ಕೊಳ್ತೀರ. ಅಂದರೆ ಏನೋ ತುಂಬ ಸಲಿಗೆಯನ್ನು ಕೊಟ್ಟಿದ್ದಾರೆ ಅಂತ ಯಾರ ಹತ್ರ ನಾವು ತುಂಬ ಕ್ಲೋಸ್ ಆಗಿ ನಡ್ಕೊಳಕ್ಕೆ ಹೋಗ್ತೀರಾ. ಆ ನಡವಳಿಕೆ ಅವರಿಗೆ ಇಷ್ಟವಾಗದೆ ನಿಮ್ಮನ್ನು ಕೊಂಚ ಮಟ್ಟಿಗೆ ಬೇಜಾರನ್ನ ನುಡಿಗಳಿಂದ ಆಡಿ ನಿಮ್ಮನ್ನು ಮನಸ್ಸಿಗೆ ನೋವು ಮಾಡತಕ್ಕಂಥ ಸನ್ನಿವೇಶಗಳು ಉಂಟಾಗ್ಬಿಡ್ಬೋದು. ಹಾಗಾಗಿ ಮಕರ ರಾಶಿಯವರು ನಿಮ್ಮ ನಡವಳಿಕೆಗಳಲ್ಲಿ ಕೊಂಚ ಮಟ್ಟಿಗಾದರೂ ಸರಿ ಮಾಡ್ಕೊಳ್ಳಿ, ಹಾಗೂ ಆಡತಕ್ಕಂಥ ಮಾತಿನ ಮೇಲೆ ಕೊಂಚ ಮಟ್ಟಿಗೆ ನಿಗವಿರಲಿ. ಹಣಕಾಸಿನ ವಿಚಾರದಲ್ಲಿ ಈ ಮಾಸ ಜಾಗ್ರತದಿಂದ ಇಲ್ಲದಿದ್ದರೆ ಸಾಲಗಾರರಾಗ್ತೀರಾ. ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ಮಕರ ರಾಶಿಯವರು ಈ ಮಾಸ ಖಂಡಿತವಾಗಿ ಮೋಸವಾಗತಕ್ಕಂಥದ್ದು. ನಿಮ್ಮನ್ನ ನಂಬಿಸೇ ಮೋಸ ಮಾಡ್ತಾರೆ. ಯಾರು ವ್ಯಾಪಾರ ವ್ಯವಹಾರವನ್ನ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ಮಾಡ್ತಾ ಇದ್ರೆ, ಹೊಸಬ ಸ್ನೇಹಿತ ಅಥವಾ ಹೊಸಬರೊಂದಿಗೆ ವ್ಯಾಪಾರದಲ್ಲಿ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಮಕರ ರಾಶಿಯವರು, ಅಥವಾ ಇನ್ಯಾವುದೋ ಕೆಲಸ ಕಾರ್ಯದಲ್ಲಿ ಗೊತ್ತಿಲ್ಲದ ವ್ಯಕ್ತಿಯ ಮೇಲೆ ಇನ್ಯಾರೋ ಹೇಳಿದ್ರು ಅಂತ ಅವರ ಮೇಲೆ ನಂಬಿಕೆ ಇಟ್ಟು ಹಣವನ್ನು ಇನ್ವೆಸ್ಟ್ ಅಂದ್ರೆ ಹಣವನ್ನು ಹೂಡಿಕೆ ಮಾಡಬೇಕು ಅಂದ್ಕೊಂಡಿದ್ರೆ ಜಾಗ್ರತೆ ವಹಿಸಿ, ಎಚ್ಚರಿಕೆ ಹೆಜ್ಜೆ ನೀಡಿ. ಇಲ್ಲದಿದ್ದರೆ ಹಣಕಾಸಿನ ಮುಂಗಟ್ಟಿನಲ್ಲಿ ಸಿಗಾಕೊಳ್ತೀರಾ, ಸಂಪೂರ್ಣ ಮೋಸಕ್ಕೆ ಒಳಗಾಗತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಅದೇ ರೀತಿ ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ಅಂದರೆ ಈ ತಿಂಗಳು ಆರೋಗ್ಯದ ಬಾಧೆಗಳು ಕಾಡುತ್ತೆ. ಪ್ರಮುಖವಾಗಿ ಆಲ್ರೆಡಿ ಯಾರು ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅವರು ಜಾಗ್ರತೆಯಿಂದಿರತಕ್ಕಂಥದ್ದು. ನಿಮ್ಮ ಆರೋಗ್ಯದ ಸಮಸ್ಯೆ ಉಲ್ಬಣ ಆಗತಕ್ಕಂಥದ್ದು, ಅಂದರೆ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗತ್ತೆ. ಹಾಗಾಗಿ ಆರೋಗ್ಯದ ಮೇಲೆ ಗಮನ ಹರಿಸಿ. ಅದೇ ರೀತಿ ಅತಿಯಾದ ಚಿಂತೆ ನಿಮ್ಮನ್ನ ಕೊಂಚ ಮಟ್ಟಿಗೆ ಡಿಪ್ರೆಷನ್ ಮೂಡ್ಗೆ ತಳ್ಳತಕ್ಕಂಥದ್ದು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಚಿಂತೆ ಇರಬೇಕು, ಆದರೆ ಅತಿಯಾದ ಚಿಂತೆ ನಮ್ಮನ್ನ ಹಾಳು ಮಾಡ್ಬಿಡುತ್ತೆ. ಹಾಗಾಗಿ ಅತಿಯಾದ ಚಿಂತೆ ಈ ಮಾಸದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಕಮ್ಮಿ ಮಾಡ್ಕೊಳ್ಳಿ. ಈ ಮಾಸದಲ್ಲಿ ಬಿದ್ದು ಏಟ್ ಮಾಡ್ಕೊಳತಕ್ಕಂಥ ಸನ್ನಿವೇಶಗಳು ಕೂಡ ಮಕರ ರಾಶಿಯವರಿಗಿದೆ. ಸೊ ಆದಷ್ಟು ಓಡಾಡಬೇಕಾದ್ರೆ ಜಾಗ್ರತೆಯಿಂದಿರಿ. ಇಲ್ಲದಿದ್ದರೆ ಸಣ್ಣ ಪುಟ್ಟ ಪೆಟ್ಟುಗಳನ್ನು ಮಾಡ್ಕೊಳ್ತೀರಾ. ಕ್ಯಾಬ್ ಡ್ರೈವರ್ಗಳು, ಚಾಲಕರು ವಾಹನವನ್ನು ಚಲಾವಣೆ ಮಾಡಬೇಕಾದ್ರೆ ಮಕರ ರಾಶಿಯವರು ಜಾಗೃತೆಯಿಂದ ಚಲಾವಣೆ ಮಾಡತಕ್ಕಂಥದ್ದು. ಇಲ್ಲದಿದ್ದರೆ ಅಪಘಾತಗಳು, ಪ್ರಯಾಣದ ಮಧ್ಯೆ ನಾನಾ ವಿಧ ತೊಂದರೆಗಳು ನಿಮ್ಮನ್ನ ಬಾಧಿಸುತ್ತೆ. ಹಾಗಾಗಿ ಕೊಂಚ ಮಟ್ಟಿಗೆ ಮಕರ ರಾಶಿಯವರು ಈ ವಿಚಾರಗಳಲ್ಲಿ ಎಚ್ಚರಿಕೆಯ ಹೆಜ್ಜೆ ಇಡತಕ್ಕಂಥದ್ದು. ವ್ಯಾಪಾರದ ಸ್ಥಳಗಳಲ್ಲಿ ಮಕರ ರಾಶಿಯವರಿಗೆ ಕಿರಿಕಿರಿ ಉಂಟಾಗತ್ತೆ. ಮನಸ್ಸಿನಲ್ಲಿ ಗೊಂದಲವೂ ಕೂಡ ಜಾಸ್ತಿ ಆಗ್ತಾನೆ ಹೋಗ್ತಿರತ್ತೆ. ಸೊ ಹಾಗಾಗಿ ಮನಸ್ಸನ್ನು ಆದಷ್ಟು ತಿಳಿಯಾಗಿಟ್ಕೊಳ್ಳಿ. ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ಯಾರೊಂದಿಗೂ ಕೂಡ ಮನಸ್ತಾಪವನ್ನು ಮಾಡ್ಕೊಳ್ಬೇಡಿ. ಇಲ್ಲದಿದ್ದರೆ ಅದು ವ್ಯಾಪಾರದ ಮೇಲೆ ಪರಿಣಾಮ ಬೀಳತಕ್ಕಂಥದ್ದು. ಮಕರ ರಾಶಿಯವರು ಈ ತಿಂಗಳು ಗುರು ragavendra ಸ್ವಾಮಿ ಆರಾಧನೆಯನ್ನು ಮಾಡಿ ಖಂಡಿತವಾಗಿಯೂ ಆ ರಾಯರ ಅನುಗ್ರಹದಿಂದ ಇರತಕ್ಕಂಥ ಬರತಕ್ಕಂಥ ಎಲ್ಲ ಕಷ್ಟಗಳು ದೂರವಾಗತ್ತೆ. ಮನಸ್ಸಿನ ಅಷ್ಟು ಇಷ್ಟೈಶ್ವರ್ಯವನ್ನ ಆ ಮಹಾ ಗುರುರಾಯರು ಈಡೇರಿಸಿಕೊಡ್ತಾರೆ. Bhavishya darshana ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ನಮ್ಮ ಪೇಜನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ಕೇಳ್ಕೊಳ್ತೇನೆ. ಶುಭಮಸ್ತು.